Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ನಮ್ಮ ಲೈಫಲ್ಲಿ ಸ್ವಲ್ಪ ಚೇಂಜಸನ್ನು ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮ ಊಟ ತಿಂಡಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೂ ಕೂಡ ತುಂಬಾ ಉಪಯೋಗ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಹೆಲ್ದಿ ಲೈಫ್ ಸ್ಟೈಲಲ್ಲಿ ನಮ್ಮ ಊಟ ತಿಂಡಿ ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೀವು ನನ್ನ ಶಾರ್ಟ್ ವಿಡಿಯೋಗಳನ್ನು ಅಬ್ಸರ್ವ್ ಮಾಡಿದರೆ ನಮ್ಮ ಊಟ ತಿಂಡಿ ಎಲ್ಲ ಸುಮಾರಷ್ಟು ಬದಲಾವಣೆ ಆಗಿರೋದು ನಿಮಗೆ ಗೊತ್ತಾಗಿರುತ್ತೆ. ಮನುಷ್ಯ ಆರೋಗ್ಯವಾಗಿರಬೇಕು ಅಂತಂದರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದು ಬಹಳನೇ ಮುಖ್ಯ. ಈಗಿನ ಕಾಲದಲ್ಲಂತೂ BP, sugar, PCOD, PCOS, obesity, cholesterol ಈ ರೀತಿ ಸುಮಾರಷ್ಟು ತೊಂದರೆಗಳನ್ನು ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ. ಇದೆಲ್ಲದಕ್ಕೂ ಮುಖ್ಯ ಕಾರಣ ನಮ್ಮ ಲೈಫ್ ಸ್ಟೈಲ್. ನಮ್ಮ ಈ ಲೈಫ್ ಸ್ಟೈಲನ್ನು ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತರಾಗ್ಬೋದು. ಹಾಗಿದ್ರೆ ಈ ಚೇಂಜ್ ಆಗಿರುವಂಥ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಊಟ ತಿಂಡಿ ಎಲ್ಲ ಹೇಗಿದೆ, ಏನು ಕುಡಿತೀವಿ, ಏನು ತಿಂತಾ ಇದ್ದೀವಿ, ಜೊತೆಗೆ ಯಾವ ರೀತಿ ಅದನ್ನು ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಲೈಫ್ ಸ್ಟೈಲ್ ಅಂತಂದರೆ ಊಟ ತಿಂಡಿ ಬದಲಾಯಿಸ್ಕೊಂಡ್ರೆ ಸಾಕಾಗಲ್ಲ, ಅದ್ರ ಜೊತೆ ಕೆಲವೊಂದು ವಿಚಾರಗಳನ್ನು ಕೂಡ ನಾವು ಬದಲಾಯಿಸಬೇಕು. ಯಾವ ರೀತಿ ಇದ್ದರೆ ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರ್ಬೋದು ಅಂತಲೂ ಕೂಡ ಕೆಲವೊಂದು ಟಿಪ್ಸನ್ನು ಇದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ಇನ್ಯಾಕ್ ತಡ, ಈ ವ್ಲಾಗನ್ನು ಶುರು ಮಾಡೋಣ. ವ್ಲಾಗ್ ಸ್ಟಾರ್ಟಿಂಗಲ್ಲೇ ನೀವು ನೋಡ್ತಾ ಇದ್ರಿ, ಒಂದು ವಾರದ ಹಿಂದೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಅದರಲ್ಲೂ ನಮ್ಮ ಮನೆ ಮುಂದೆ ಫುಲ್ಲು ಮಣ್ಣು ರೋಡ್ ಆಗಿರೋದ್ರಿಂದ ನದಿ ಥರ ಮನೆ ಮುಂದೆ ಹರಿತಾ ಇತ್ತು, ಮಣ್ಣನ್ನೆಲ್ಲ ಕೊಚ್ಕೊಂಡು ಹೋಗ್ತಾ ಇತ್ತು ನೀರು. ಇನ್ನು ಇವಾಗ ಮ್ಯಾಟರ್ಗೆ ಬರೋಣ. ನಾವು ಇವತ್ತು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದಂಥ ದಿನ. ಅಂದ್ಕೊಂಡಿದ್ದ ತಕ್ಷಣವೇ ಹೋಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸುಮಾರಷ್ಟು ತರಕಾರಿ ಹಣ್ಣುಗಳು ಬೇಕಾಗತ್ತೆ ಅಂತ ಹಣ್ಣು ತರಕಾರಿನ ಪರ್ಚೇಸ್ ಮಾಡ್ಕೊಂಡು ಬಂದು ಎಲ್ಲ ತರಕಾರಿಗಳನ್ನು ಜೋಡಿಸಿ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡೆ. ನಮಗೆ ಈ balanced diet ಅನ್ನೋದು ಹೊಸ್ದೇನಲ್ಲ, ಸುಮಾರು ಸಲ ಇದನ್ನು ಟ್ರೈ ಮಾಡಿದ್ದೀವಿ. ಹಾಗೆ ಅದರಿಂದ ತುಂಬಾ ಬೆನಿಫಿಟ್ ಕೂಡ ನಮಗೆ ಆಗಿದೆ. ಆದರೆ ಅದನ್ನು ಜಾಸ್ತಿ ದಿನ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಆದರೆ ಈ ಸಲ ಕಂಟಿನ್ಯೂ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಈ ತರಕಾರಿಗಳನ್ನ ಯಾವ ರೀತಿ ಜೋಡಿಸಿ ಎತ್ತಿಟ್ಕೊಂಡೆ, ಹಾಗೆ ಜಾಸ್ತಿ ದಿವಸಗಳ ಕಾಲ ತರಕಾರಿಗಳು ಫ್ರೆಶ್ ಆಗಿರ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋದಲ್ಲಿ ಹೇಳಿರುವಂಥ ಕೆಲವೊಂದು ಟಿಪ್ಸ್ಗಳನ್ನು ನೀವು ಅನುಸರಿಸಿದ್ರೆ ನಿಮ್ಮ ದುಡ್ಡು ಕೂಡ ಉಳಿತಾಯ ಆಗತ್ತೆ, ಹಾಗೆ ನಿಮ್ಮ ಸಮಯ ಕೂಡ ಉಳಿತಾಯ ಆಗತ್ತೆ. ಖಂಡಿತ ಯಾರಾದರೂ ವಿಡಿಯೋ ನೋಡಿರಲಿಲ್ಲ ಅಂತಂದರೆ ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಇನ್ನು ಆರೋಗ್ಯಕರ ಊಟವನ್ನು ಮಾಡಬೇಕು ಅಂತ ಅಂದಾಗ ನಾವು ಬಳಸುವಂಥ ಎಣ್ಣೆ ತುಂಬಾ ಮುಖ್ಯ. ಎಲ್ಲ ಗ್ರಾಸರಿ ಅಂಗಡಿಗಳಲ್ಲಿ ಸಿಗೋ ಎಣ್ಣೆ ಏನಿದೆಯಲ್ಲ ಅದು ಪ್ಯೂರ್ ಆಗಿರುವಂಥ ಎಣ್ಣೆ ಖಂಡಿತವಾಗ್ಲೂ ಅಲ್ಲ, ಅದು ಪಾಮ್ ಆಯಿಲ್. ಇತ್ತೀಚೆಗೆ ಕಾಡ್ತಾ ಇರುವಂಥ BP, sugar, cholesterol ಇದೆಲ್ಲದಕ್ಕೂ ಮೂಲ ಕಾರಣನೇ ಆ ಅಡುಗೆ ಎಣ್ಣೆ. ಹಾಗಾಗಿ ಆದಷ್ಟು ಮನೆಯಲ್ಲೇ ಕಾಯಿಸುವಂಥ ತುಪ್ಪವನ್ನು ನೀವು ಅಡುಗೆಯಲ್ಲಿ ಬಳಸೋದು ಬಹಳನೇ ಮುಖ್ಯ ಆಗತ್ತೆ. ತುಪ್ಪ ಪ್ರತಿದಿನ ಬಳಸೋದಕ್ಕಾಗಲ್ಲ ಅಂತಂದರೆ ದುಡ್ಡು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಗಾಣದಿಂದ ನೀವೇ ಖುದ್ದಾಗಿ ಹೋಗಿ ಎಣ್ಣೆಯನ್ನು ತೊಗೊಂಡು ಬಂದರೆ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನಿಮ್ಮ ಆರೋಗ್ಯಕ್ಕೆ ಅದು ಬಹಳನೇ ಒಳ್ಳೆಯದು. ನಾನು ಮನೆಯಲ್ಲಿ ಸ್ವಲ್ಪ ಕೆನೆನ ಎತ್ತಿಟ್ಕೊಂಡು ಮನೆಯಲ್ಲೇ ತುಪ್ಪ ಮಾಡ್ಕೊತೀನಿ. ಹಾಗಾಗಿ ಇವಾಗ ಬೆಣ್ಣೆನ ತೆಗೆದು ತುಪ್ಪನ ಕಾಯಿಸೋದಕ್ಕೆ ಅಂತ ಇಟ್ಟಿದ್ದೀನಿ. ಇನ್ನು ಇವತ್ತಿಂದನೇ ನಾವು ಡಯಟ್ನ ಶುರು ಮಾಡಿಬಿಡ್ಬೇಕು ಅಂತ ಒಂದಷ್ಟು ಕಡಲೆಕಾಳನ್ನು ನೆನೆಸಿದ್ದೆ. ಕಡಲೆಕಾಳು ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೀನಿ. ಈ ರೀತಿ ಡಯಟನ್ನು ಫಾಲೋ ಮಾಡುವಾಗ ನಮಗೆ ಕೆಲಸ ತುಂಬಾ ಜಾಸ್ತಿ ಇರುತ್ತೆ, ಅಡುಗೆ ಮನೇಲೇ ನಮ್ಮ ಟೈಮ್ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಪ್ರಿಪ್ರೇಷನ್ನು ಕೂಡ ನಾನು ಮಾಡ್ಕೊಳ್ತೀನಿ. ಇವತ್ತು ರಾತ್ರಿ ಅಡುಗೆಗೆ ಕಡಲೆಕಾಳು ಸಾಂಬಾರನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಆ ಸಾಂಬಾರು ಮಾಡೋದಕ್ಕೆ ಇಷ್ಟೊಂದು ಕಡಲೆಕಾಳು ನನಗೆ ಅವಶ್ಯಕತೆ ಇಲ್ಲ. ಆದರೂ ಕೂಡ ಆ ನೆನೆಸಿರೋಂಥ ಅಷ್ಟು ಕಡಲೆಕಾಳನ್ನು ಒಂದೇ ಸಲ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿ ಇಟ್ಕೊತಾ ಇದ್ದೀನಿ. ಯಾಕೆ ಈ ರೀತಿ ಮಾಡಿದೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕಡಲೆಕಾಳನ್ನ ನೆನೆಸುವಾಗ ಬಟಾಣಿನೂ ಕೂಡ ಸಪ್ರೇಟಾಗಿ ನೆನೆಸಿ ಇಟ್ಕೊಂಡಿದ್ದೆ. ಈ ಬಟಾಣಿನ ನಾನಿವಾಗ ಬೇಯಿಸಿ ಇಡ್ತಾ ಇಲ್ಲ, ಹಾಗೆ ನೆಂದಿರೋಂಥ ಬಟಾಣಿನ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಬಟಾಣಿನೂ ಕೂಡ ಬೇಯಿಸಿ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಆದರೆ ನಾನು ಈ ಬಟಾಣಿಗಳನ್ನು ಹೆಚ್ಚಾಗಿ ರೈಸ್ ಬಾತು ಅಥವಾ ಕುರ್ಮಾ ಮಾಡೋದಕ್ಕೆ ಬಳಸೋದ್ರಿಂದ ಹೇಗಿದ್ರೂ ಕುಕ್ಕರಲ್ಲಿ ಹಾಕಿ ಕೂಗಿಸ್ತೀನಿ, ಆವಾಗೇ ಇದು ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹಾಗೆ ನಾನು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ ಕಡಲೆಕಾಳು ಕೂಡ ಕುಕ್ಕರಲ್ಲಿ ಬೆಂದಿತ್ತು. ಇವಾಗ ಇದನ್ನು ಸಪ್ರೇಟ್ ಒಂದು ಸ್ಟ್ರೈನರಲ್ಲಿ ಹಾಕಿ ನೀರನ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ಹಾಗೆ ನನಗಿವಾಗ ಸಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಎತ್ತಿಟ್ಕೊಂಡು ಇನ್ನು ಮಿಕ್ಕಿರೋದನ್ನು ಒಂದು ಬಾಕ್ಸ್ಗೆ ಹಾಕಿ ಇದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಈ ರೀತಿ ಸ್ಟೋರ್ ಮಾಡಿರುವಂಥ ಬೇಯಿಸಿರೋವಂಥ ಕಡಲೆಕಾಳಲ್ಲಿ ನೀವು ಸಲಾಡ್ ಮಾಡ್ಕೊಬೋದು ಅಥವಾ ಕಡಲೆಕಾಳು ಉಸ್ಲಿ ಮಾಡ್ಕೊಬೋದು, ಚೆನ್ನ ಮಸಾಲ ಕೂಡ ಮಾಡ್ಕೊಬೋದು. ಚಪಾತಿ, ರೋಟಿ, ಪುಲ್ಕ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಡಲೆಕಾಳು ಬೇಯಿಸಿರೋಂಥ ನೀರನ್ನು ಕೂಡ ಕೆಳಗಡೆ ಹಾಗೆ ಇಟ್ಕೊಂಡಿದ್ದೀನಿ. ಅದೇ ನೀರನ್ನು ನಾನಿವಾಗ ಸಾಂಬಾರು ಮಾಡೋದಕ್ಕೆ ಬಳಸ್ತೀನಿ. ಸಾಂಬಾರು ಮಾಡೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ ತುರಿ, ಅದರ ಜೊತೆ 2 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಈ ಮಸಾಲಾನ ರುಬ್ಕೊಳ್ತೀನಿ ನೈಸಾಗಿ. ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಸ್ವಲ್ಪ ಇಂಗನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಂಗನ್ನು ಯಾಕೆ ಹಾಕೋದು ಅಂತಂದರೆ ಕಡಲೆಕಾಳು ಸ್ವಲ್ಪ ಗ್ಯಾಸ್ ಇರುತ್ತೆ, ಹಾಗಾಗಿ ನಾವು ಹಿಂಗನ್ನು ಹಾಕಿದ್ರೆ ಆ ಗ್ಯಾಸ್ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅನಂತರ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ದೊಡ್ಡ ಆಲೂಗಡ್ಡೆನೂ ಕೂಡ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬರೀ ಕಡಲೆಕಾಳು ಹಾಕಿ ಕೂಡ ನಾವು ಸಾಂಬಾರನ್ನ ಮಾಡ್ಬೋದು, ಆದರೆ ಆಲೂಗಡ್ಡೆ ಬದನೆಕಾಯಿ ಹಾಕೋದ್ರಿಂದ ಸಾಂಬಾರು ರುಚಿ ಹೆಚ್ಚಾಗುತ್ತೆ, ಜೊತೆಗೆ ನಾವು ತರಕಾರಿ ಕೂಡ ನಮ್ಮ ದೇಹಕ್ಕೆ ಸೇರಿದಂಗಾಗತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಬದನೆಕಾಯನ್ನು ಕೂಡ ನಾನು 2 ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕಿವಾಗ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಲೂಗಡ್ಡೆ ಹಾಗೆ ಬದನೆಕಾಯಿ ಸ್ವಲ್ಪ ಬೇಯೋವರೆಗೂ ಇದನ್ನು ಮುಚ್ಚಿಟ್ಟು ಬೇಯಿಸ್ತೀನಿ. ಇವಾಗ ಒಂದು 5-10 ನಿಮಿಷ ಆಯಿತು, ಆಲೂಗಡ್ಡೆ ಹಾಗೆ ಬದನೆಕಾಯಿ ಅರ್ಧಂಬರ್ಧ ಬೆಂದಿದೆ. ಇವಾಗ ನಾನು ಬೇಯಿಸಿರುವಂಥ ಕಡಲೆಕಾಳನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆನ ಇದಕ್ಕೆ ಸೇರಿಸ್ತೀನಿ. ನೀವು ಈ ಕರಿನ ಚಪಾತಿ ಜೊತೆ ತಿನ್ನೋ ಹಾಗಿದ್ರೆ ಗಟ್ಟಿಯಾಗಿ ಇಟ್ಕೊಳ್ಳಿ. ಸಾಂಬಾರು ಮಾಡಿಕೊಂಡು ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ತಿಂತೀರಾ ಅಂತಂದರೆ ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಳ್ಳಿ. ನಾನಿವತ್ತು ಮುದ್ದೆ ಹಾಗೆ ಅನ್ನದ ಜೊತೆ ತಿಂತಾ ಇರೋದ್ರಿಂದ ಸಾಂಬಾರು ರೀತಿ ತೆಳುವಾಗೆ ಮಾಡ್ಕೊತಾ ಇದ್ದೀನಿ. ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಕುದ್ದ ನಂತರ ಕಡಲೆಕಾಳನ್ನ ಬೇಯಿಸಿರುವಂಥ ನೀರಿತ್ತಲ್ಲ, ಅದೇ ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು. ಕಡಲೆಕಾಳು ಬೇಯಿಸುವಾಗಲೇ ಸ್ವಲ್ಪ ಉಪ್ಪು ಹಾಕಿರ್ತೀರ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಸೇರಿಸಿ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಈ ಸಾಂಬಾರು 1ರಿಂದ 2 ಕುದಿ ಕುದ್ರೆ ಸಾಕು, ರೆಡಿ ಆಗುತ್ತೆ. ಕೊನೆಗೆ ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕೊಬೋದು. ಅಡುಗೆ ರೆಡಿಯಾಗಿದೆ, ಬನ್ನಿ ಇವಾಗ ಊಟ ಮಾಡೋಣ. ಊಟ ಮಾಡೋದಕ್ಕೂ ಮುಂಚೆ ನನ್ನ ಪ್ಲೇಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಮುದ್ದೆ, ಕಡಲೆಕಾಳು ಹಾಗೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿರುವಂಥ ಸಾಂಬಾರು, ಸ್ವಲ್ಪ ಸೌತೆಕಾಯಿ, ಒಂದು ಚಿಕ್ಕ ಬೌಲಲ್ಲಿ ಅನ್ನ, ಹಾಗೆ ಒಂದು ಬೌಲಲ್ಲಿ ಬೆಂಡೆಕಾಯಿ ಪಲ್ಯನ ತಗೊಂಡಿದ್ದೀನಿ. ನಾವು ತಿನ್ನೋ ಊಟದಲ್ಲಿ ಪ್ರೋಟೀನು, ವಿಟಮಿನ್ಸು ಜೊತೆಗೆ ಫೈಬರ್ ಅಂಶ, ಸ್ವಲ್ಪ ಮಟ್ಟಿಗೆ ಫ್ಯಾಟು ಕೂಡ ಇರಬೇಕಾಗತ್ತೆ. ಇನ್ನು ಕಾರ್ಬೋಹೈಡ್ರೇಟ್ಸ್ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ. ಪ್ರತಿಯೊಂದು ವಸ್ತುವಲ್ಲೂ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಚಪಾತಿ, ಮುದ್ದೆ, ಅನ್ನ ಎಲ್ಲದರಲ್ಲೂ ಕೂಡ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಹಾಗಾಗಿ ಅದನ್ನು ಕಡಿಮೆ ಮಾಡಿ ಪಲ್ಯ, ಹಸಿ ತರಕಾರಿನ ಜಾಸ್ತಿ ತಿನ್ನಬೇಕು. ನಾವು ಒಂದು healthy lifestyle ಅಂದರೆ ಬ್ಯಾಲೆನ್ಸ್ ಡಯಟನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದ ದಿವಸ ಈ ರೀತಿ ಶುರು ಮಾಡಿದ್ವಿ. ನೆಕ್ಸ್ಟ್ ಡೇ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಏನೇನು ತಿಂದೆ, ಏನೇನು ಕುಡಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಥವಾ BP sugar ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತ ಅನ್ನೋರು ಖಂಡಿತ ಈ ಡಯಟನ್ನು ಫಾಲೋ ಮಾಡ್ಬೋದು.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬೆಚ್ಚಗಿರುವಂಥ ನೀರನ್ನು ಕುಡಿದು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡ್ತೀವಿ. ಇವಾಗಂತೂ ಒಂದು ಅರ್ಧ ಗಂಟೆ ಮುಂಚೆನೇ ಎದ್ದು ವಾಕಿಂಗ್ ಹೋಗ್ತಾ ಇದ್ದೀವಿ. ವಾಕಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಒಂದು ಯಾವುದಾದ್ರೂ ಡಿಟಾಕ್ಸ್ ಡ್ರಿಂಕನ್ನು ಕುಡಿತಾ ಇದ್ದೀವಿ. ಇವತ್ತು ಸೋರೆಕಾಯಿ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಸೋರೆಕಾಯಿ ಜ್ಯೂಸ್ ಮಾಡೋದಕ್ಕೆ ಒಂದು ಕಾಲು ಭಾಗದಷ್ಟು ಸೋರೆಕಾಯಿನ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅನಂತರ ಸ್ವಲ್ಪ ಶುಂಠಿ, ಒಂದು 3-4 ಕಾಳಷ್ಟು ಮೆಣಸು, ಸ್ವಲ್ಪ ಜೀರಿಗೆ, ಪುದೀನ, ಹಾಗೆ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮೊದಲು ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಹಾಕದೆ. ಅನಂತರ ಇದಕ್ಕೆ ನೀರನ್ನು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ರುಬ್ಬಿರೋವಂಥ ಸೋರೆಕಾಯನ್ನು ಒಂದು ಸ್ಟ್ರೇನರಲ್ಲಿ ಹಾಕಿ ಚೆನ್ನಾಗಿ ಸೋಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸೋರೆಕಾಯಿ ಜ್ಯೂಸ್ ರೆಡಿ ಆಗುತ್ತೆ. ಇದಕ್ಕೆ ಕೊನೆಯದಾಗಿ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಂಡ್ರೆ ಕುಡಿಯೋದಕ್ಕೆ ರೆಡಿ ಆಗಿರುತ್ತೆ. ಸ್ವಲ್ಪನೂ ನಿಮಗೆ ಸೋರೆಕಾಯಲ್ಲಿ ಮಾಡಿದ್ದೀವಿ ಕುಡಿಯೋಕ್ಕಾಗುತ್ತೋ ಇಲ್ವೋ ಅಂತ ಅನಿಸೋದಿಲ್ಲ, ಆರಾಮಾಗಿ ನೀವು ಕುಡಿತೀರಾ. ನಾನು ಫಸ್ಟ್ ಟೈಮ್ ಸೋರೆಕಾಯಿ ಜ್ಯೂಸನ್ನು ಕುಡಿದಿದ್ದು, ನನಗೇನು ಚೆನ್ನಾಗಿರಲಿಲ್ಲ ಅಂತ ಏನೂ ಅನಿಸ್ಲಿಲ್ಲ. ಕೆಲವರು ಸೋರೆಕಾಯಿ, ಬೂದುಗುಂಬಳಕಾಯಿ ಜ್ಯೂಸ್ ಎಲ್ಲ ಕುಡಿದ್ರೆ ಶೀತ ಆಗುತ್ತೆ, ಶೀತ ಶರೀರ ಇರೋರಿಗೆ ಅಂತ ಹೇಳ್ತಾರೆ. ಆದರೆ ನಾನಿಲ್ಲಿ ಜ್ಯೂಸ್ ಮಾಡುವಾಗ ಮೆಣಸು ಹಾಗೆ ಶುಂಠಿ ಎಲ್ಲ ಹಾಕಿ ಮಾಡಿದ್ದಿದ್ರಿಂದ ನನಗೇನು ಶೀತ ಆಗಲಿಲ್ಲ. ಹಾಗೆ ಕುಡಿಯೋದಕ್ಕೂ ಕೂಡ ಕೆಟ್ಟದಾಗಿತ್ತು ಅಂತ ಹೇಳೋದಕ್ಕಾಗಲ್ಲ, ನಮ್ಗೆ ಸ್ವಲ್ಪನೂ ಗೊತ್ತಾಗಲ್ಲ ಅದು ಸೋರೆಕಾಯಿಂದ ಮಾಡಿದ್ದೀವಿ ಅಂತ, ಆರಾಮಾಗಿ ಕುಡಿಬೋದು. ಡಿಟಾಕ್ಸ್ ಡ್ರಿಂಕನ್ನು ಕುಡಿದ್ಮೇಲೆ ಬೇರೆ ಮನೆ ಕೆಲಸಗಳನ್ನು ಮಾಡಿಕೊಂಡು ಹಾಗೆ ತಿಂಡಿನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ತುರಿದಿರೋ ಅಂಥ ಕ್ಯಾರೆಟು, ಸ್ವಲ್ಪ ಜೀರಿಗೆ, ಕಾಯಿ ತುರಿ ಎಲ್ಲನೂ ಕೂಡ ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಹಿಟ್ಟನ್ನು ನಾನು ಆಲ್ರೆಡಿ ಮಾಡಿದ್ದೆ, ಅದನ್ನು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ ಮಿಕ್ಕಿರೋದು, ಅದನ್ನೇ ಇವಾಗ ನಾನು ಪಡ್ಡು ಮಾಡೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಜೊತೆಗೆ ಫಿಲ್ಲಿಂಗ್ ಆಗಿರುತ್ತೆ, ನಮಗೆ ಬೇಗ ಹಸಿವು ಕೂಡ ಆಗೋದಿಲ್ಲ. ಇದಕ್ಕೆ ಒಗ್ಗರಣೆ ಕೂಡ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ, ಸಾಸಿವೆ, ಹಾಗೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇಡ್ಲಿ ಹಿಟ್ಟಿಗೆ ಉಪ್ಪು ಹಾಕಿ ನಾನು ಎತ್ತಿಟ್ಟಿರಲಿಲ್ಲ ಫ್ರಿಡ್ಜಲ್ಲಿ, ಉಪ್ಪು ಹಾಕಿ ಇಟ್ಟರೆ ಬೇಗನೆ ಹುಳಿ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಪಡ್ಡು ತವಾನ ಕಾಯಕ್ಕಿಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲು ತುಪ್ಪ ಕೂಡ ನೀವು ಹಾಕ್ಕೊಬೋದು. ಈ ಹೆಲ್ದಿ ಲೈಫ್ ಸ್ಟೈಲಿ ಬರೀ ಊಟ ತಿಂಡಿ ಸರಿ ಮಾಡಿಕೊಂಡ್ರೆ ಸಾಕಾಗಲ್ಲ, ನಮ್ಮ ಕೆಟ್ಟ ಅಭ್ಯಾಸಗಳನ್ನು ಕೂಡ ನಾವು ಬಿಡಬೇಕಾಗತ್ತೆ. ಕೆಟ್ಟ ಅಭ್ಯಾಸಗಳು ಅಂತಂದರೆ ಬರೀ ಕುಡಿಯೋದು, ಸೇದೋದು ಮಾತ್ರನೇ ಅಲ್ಲ, ನಮ್ಮ ಸೋಮಾರಿತನವನ್ನು ಬಿಡಬೇಕಾಗತ್ತೆ. ಜೊತೆಗೆ ಟೀ ಕಾಫಿ ಕುಡಿಯುವಂಥ ಹ್ಯಾಬಿಟು ಕೂಡ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಬೆಳಗ್ಗೆ ನಾವು ಕಾಫಿ ಕುಡಿತಾ ಇದ್ವಿ, ಅದನ್ನು ಸ್ಕಿಪ್ ಮಾಡಿ ಇವಾಗ ಹೆಲ್ದಿ ಡಿಟಾಕ್ಸ್ ಡ್ರಿಂಕನ್ನು ಅಥವಾ ಜ್ಯೂಸನ್ನು ಕುಡಿಯೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಹಾಗೆ ಮಧ್ಯದಲ್ಲಿ ಒಂದು 2-3 ಸಲ 4 ಸಲ ಕಾಫಿ ಕುಡಿತಾ ಇದ್ದವರು ಒಂದು ಸಲ ಕಟ್ ಮಾಡ್ಕೊಬೋದು. ಈಗ ದಿನಕ್ಕೆ 3 ಸಲ ಕಾಫಿ ಟೀ ಕುಡಿತಾ ಇದ್ದರೆ 2ಕ್ಕೆ ಕಟ್ ಡೌನ್ ಮಾಡುವಂಥದ್ದು, ಅಥವಾ 2 ಸಲ ಕುಡಿತಾ ಇದ್ದರೆ ಒಂದು ಸಲಕ್ಕೆ ಕಟ್ ಡೌನ್ ಮಾಡೋದು, ಈ ರೀತಿ ಮಾಡ್ಕೊಬೋದು. ಪಡ್ಡುನ ತುಪ್ಪದ ಜೊತೆ ಹಾಗೆ ರಾತ್ರಿ ಮಾಡಿರುವಂಥ ಕಡಲೆಕಾಳು ಸಾಂಬಾರು ಜೊತೆ ನಾನು ತಿಂದೆ. ನೆಕ್ಸ್ಟ್ ಡೇಗೆ ಆ ಹಿಟ್ಟು ಅಂದರೆ ಪಡ್ಡು ಮಾಡಿರುವಂಥ ಹಿಟ್ಟು ಸ್ವಲ್ಪ ಉಳಿದಿತ್ತು, ಅದೇ ಹಿಟ್ಟಲ್ಲಿ ನಾನು ದೋಸೆ ಮಾಡ್ಕೊಂಡಿದ್ದೀನಿ. ಅದರ ಜೊತೆ ಬಾಳೆಕಾಯಿ ಫ್ರೈಯನ್ನು ಮಾಡ್ಕೊಂಡಿದ್ದೀನಿ. ಇದು ಡೀಪ್ ಫ್ರೈ ಮಾಡಿರೋದಲ್ಲ, ತವದ ಮೇಲೆ ಸುಟ್ಟಿರೋ ಅಂಥದ್ದು, ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡಿರೋದಲ್ಲ. ಅದರ ಜೊತೆ ಸ್ವಲ್ಪ ಸೌತೆಕಾಯಿ ಹಾಗೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿ diet ಎಲ್ಲ ಮಾಡುವಾಗ ಸ್ವಲ್ಪ ಇಡ್ಲಿ ಹಿಟ್ಟನ್ನು ಮಾಡಿ ಇಟ್ಕೊಂಬಿಟ್ರೆ ಒಂದು 3-4 ದಿವಸ ತಿಂಡಿಗೆ ಆಗತ್ತೆ. ಬರೀ diet ಮಾಡುವಾಗ ಅಂತಾನೇ ಅಲ್ಲ, ಮಕ್ಳಿಗೆ ಸ್ಕೂಲ್ ಇದ್ದಾಗ ಆಫೀಸ್ ಇದ್ದಾಗೂ ಕೂಡ ಈ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಬೆಳಗಿನ ತಿಂಡಿ ಅಂದರೆ ಬ್ರೇಕ್ಫಾಸ್ಟ್ ಮುಗಿಸಿದ ನಂತರ ಮನೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಕೆಲಸನೂ ಕೂಡ ಮಾಡ್ತಾ ಇರ್ತೀನಿ.
ನಿನ್ನೆ ಮೊನ್ನೆ ಎಲ್ಲ ಪೂರ್ತಿ ಮಳೆಯಿಂದಾಗಿ ಬಟ್ಟೆಗಳೇ ಒಣಗಿರಲಿಲ್ಲ. ಹಾಗಾಗಿ ಇವತ್ತು ಜಾಸ್ತಿನೇ ಬಟ್ಟೆಗಳಿತ್ತು, ಅದನ್ನೆಲ್ಲ ಮಿಷಿನ್ಗೆ ಹಾಕಿದ್ದೆ. ಇವಾಗ ಒಣಗಾಕಿದ್ದೀನಿ. ಮೋಡ ಅಷ್ಟಾಗಿ ಕಾಣಿಸ್ತಾ ಇಲ್ಲ, ಮೋಸ್ಟ್ಲಿ ಮಳೆ ಬರಲ್ಲ ಅನಿಸುತ್ತೆ. ಕಲರ್ ಬಟ್ಟೆಗಳನ್ನೆಲ್ಲ ಮೇಲೆ ಟೆರೆಸ್ ಮೇಲೆ ಒಣಗಾಕಿದ್ದೆ. ಇವಾಗ ವೈಟ್ ಬಟ್ಟೆಗಳನ್ನ ಮಾತ್ರ ಹಾಗೆ ತೊಗೊಂಡು ಬಂದಿದ್ದೀನಿ, ಯಾಕಂದರೆ ನೀಲಿ ಮಾಡೋದಕ್ಕೆ ಅಂತ. ಉಜಾಲ ಇದನ್ನು ಯೂಸ್ ಮಾಡ್ತೀನಿ ನಾನು. ವೈಟ್ ಬಟ್ಟೆಗಳಿಗೆ ಹಾಕೋದ್ರಿಂದ ನೀಲಿನ ಕೊಳೆ ಏನಾದರೂ ಇದ್ದರೆ ಬೇಗ ಹೋಗುತ್ತೆ.
ನನ್ನ ದಿನನಿತ್ಯದ ಕೆಲಸ ಹಾಗೆ ಯೂಟ್ಯೂಬ್ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನ ಆಗ್ತಾ ಬಂದಿದೆ. ಇವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡಬೇಕು. ಒಂದು ದಿನದಲ್ಲಿ ಮಧ್ಯಾಹ್ನದ ಊಟ ತುಂಬಾ ಮುಖ್ಯ. ಯಾಕಂದರೆ ಹೆವಿ ಊಟ ಮಾಡೋದು ನಾವು ಅದೇ ಟೈಮಲ್ಲಿ. ಯಾಕಂದರೆ ನಾವು ವರ್ಕ್ ಜಾಸ್ತಿ ಮಾಡ್ತೀವಿ ಮಧ್ಯಾಹ್ನದಿಂದ ರಾತ್ರಿವರೆಗೂ, ಜಾಸ್ತಿನೇ ಸ್ವಲ್ಪ ಕೆಲಸ ಮಾಡೋದ್ರಿಂದ ನಮಗೆ ಊಟ ಮಾಡಿರೋವಂಥದ್ದು ಡೈಜೆಸ್ಟು ಕೂಡ ಚೆನ್ನಾಗಾಗತ್ತೆ. ಹಾಗಾಗಿ ಅಡುಗೆ ಕೆಲಸನೂ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ರಾತ್ರಿ ಹಾಗಿಲ್ಲ, ಮಧ್ಯಾಹ್ನ ಮಾಡಿರೋವಂಥ ಅಡುಗೆನೇ ಸ್ವಲ್ಪ ಉಳಿದಿರುತ್ತೆ, ಅದ್ರ ಜೊತೆ ಇನ್ನು ಮಿಕ್ಕಿರೋ ಅಂಥದ್ದನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಮಧ್ಯಾಹ್ನದ ಅಡುಗೆಗೆ ನಾನಿವತ್ತು ಹಾಗಲಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಹಾಗಲಕಾಯನ್ನು ಸಣ್ಣದಾಗಿ ಹೆಚ್ಕೊಂಡು ಮಾಮೂಲಿ ಎಲ್ಲ ಪಲ್ಯಕ್ಕೂ ಒಗ್ಗರಣೆ ಹಾಕೋದಂಗೆ ಹಾಕೋದು. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಸಣ್ಣದಾಗಿ ಕಟ್ ಮಾಡಿರೋವಂಥ ಹಾಗಲಕಾಯಿ ಹಾಕಿ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಲಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ, ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಅದನ್ನು ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಸೈಡ್ಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಬಾಳೆಕಾಯಿ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ಫ್ರೈ ಮಾಡೋದಕ್ಕೆ ಈ ರೀತಿ ತೆಳ್ಳಗೆ ಬಾಳೆಕಾಯನ್ನು ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡು ಸ್ವಲ್ಪ ನೀರಿಗೆ ಉಪ್ಪನ್ನು ಹಾಕಿ ಸ್ಲೈಸ್ ಮಾಡಿರುವಂಥ ಬಾಳೆಕಾಯಿ ಪೀಸ್ನ ಅದರಲ್ಲಿ ನೆನೆಸಿಡಿ.
ಬಾಳೆಕಾಯಿನೆಲ್ಲ ಹೆಚ್ಚು ಅಷ್ಟರಲ್ಲಿ ಹಾಗಲಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಗೊಜ್ಜು ಮಾಡ್ತೀರಾ ಅಂದರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಪಲ್ಯ ಥರ ಡ್ರೈ ಮಾಡ್ತಾ ಇರೋದ್ರಿಂದ ಹುಣಸೆ ಹಣ್ಣು ಹಾಗೆ ಬೆಲ್ಲನ ಹಾಕಿಲ್ಲ. ಇಲ್ಲಿ ಬಾಳೆಕಾಯಿ ಫ್ರೈ ಮಾಡೋದಕ್ಕೆ ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ಹುರಿದಿರೋ ಅಂಥ ರವೆ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗಿರುವಂಥ ಈ ಪೌಡರ್ಗೆ ನಾವು ಸ್ಲೈಸ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಕಾಯಿ ಪೀಸ್ಗಳನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಟಾಸ್ ಮಾಡಿ, ಅಂದರೆ ಆ ಪೀಸ್ಗಳಿಗೆಲ್ಲ ಚೆನ್ನಾಗಿ ಮಸಾಲ ಪುಡಿ ಎಲ್ಲ ಹಿಡ್ಕೋಬೇಕು. ಅದು ಚೆನ್ನಾಗಿ ಹಿಡ್ಕೋಬೇಕು ಅಂತಂದರೆ ಸ್ವಲ್ಪ ನೀರನ್ನು ಚುಮುಕ್ಸ್ಕೊಂಡು ಕಲಸಿದ್ರೆ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲೂ ಕೂಡ ನೀವು ಕಲಿಸ್ಕೊಂಡ್ರೆ ಬಾಳೆಕಾಯಿಗೆ ಪೂರ್ತಿಯಾಗಿ ಆ ಮಸಾಲ ಎಲ್ಲ ಹಿಡಿಯುತ್ತೆ. ನೀವು ಇದನ್ನು ಪೂರ್ತಿಯಾಗಿ ಎಣ್ಣೆಯಲ್ಲಿ ಕರಿಬೋದು, ಅಂದರೆ ಡೀಪ್ ಫ್ರೈ ಮಾಡ್ಬೋದು. ಆದರೆ ನಾನು ಇದನ್ನು ಡೀಪ್ ಫ್ರೈ ಮಾಡ್ತಾಯಿಲ್ಲ, ತವದ ಮೇಲೆ ತವಾ ಫ್ರೈ ಮಾಡ್ತಾಯಿದ್ದೀನಿ. diet ಮಾಡ್ತಾ ಇರೋದ್ರಿಂದ. ವೆಜ್ ಊಟ ಮಾಡೋರಿಗೆ ಇದು ಸೇಮ್ ಫಿಶ್ ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲವುದಕ್ಕೂ ನೀವು ನೆಂಚ್ಕೊಬೋದು. ತವಾ ಕಾಯಕ್ಕೆ ಇಟ್ಕೊಂಡು ಇವಾಗ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿರುವಂಥ ಬಾಳೆಕಾಯಿ ಪೀಸ್ಗಳನ್ನ ಈ ಎಣ್ಣೆ ಮೇಲೆ ಹಾಕಿ ಚೆನ್ನಾಗಿ ಎರಡು ಕಡೆಯೂ ಫ್ರೈ ಮಾಡಿಕೊಂಡ್ರೆ ಬಾಳೆಕಾಯಿ ಫ್ರೈ ರೆಡಿ ಆಗುತ್ತೆ. ಇವಾಗ ಊಟ ಮಾಡೋದಕ್ಕೆ ಎಲ್ಲ ಅಡುಗೆ ರೆಡಿಯಾಗಿದೆ. ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಸೌತೆಕಾಯಿ ಬಾಳೆಕಾಯಿ ಫ್ರೈ, ಸ್ವಲ್ಪ ರೈಸು, ಸಾಂಬಾರು ಕೂಡ ಇದೆ, ಜೊತೆಗೆ ಹಾಗಲಕಾಯಿ ಪಲ್ಯನೂ ಕೂಡ ಇದೆ. ಇದ್ರ ಜೊತೆ ನೀವು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಕೂಡ ಇಟ್ಕೊಬೋದು. ಸೌತೆಕಾಯಿ ಬದಲಾಗಿ ಕ್ಯಾರೆಟು, ಈರುಳ್ಳಿ ಕೂಡ ಇಟ್ಕೊಂಡು ಊಟ ಮಾಡ್ಬೋದು. ಇದು ನಮ್ಮ ಮಧ್ಯಾಹ್ನದ ಊಟ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಪ್ಲೇಟಿಂಗ್ ಮಾಡ್ಕೊಂಡು ಊಟ ಮಾಡಿದಾಗ ನಾವು ಕಡಿಮೆ ಊಟ ಮಾಡಿದರೂ ಕೂಡ ಜಾಸ್ತಿ ಊಟ ಮಾಡಿದ್ದೀವಿ ಅಂತ ಅನಿಸುತ್ತೆ. ಮಧ್ಯಾಹ್ನದ ಊಟನ 1 ಗಂಟೆ ಅಥವಾ 2 ಗಂಟೆ ಒಳಗಡೆ ಮುಗಿಸ್ಕೊಂಡ್ರೆ ನಮಗೆ ಒಂದು 5 ಗಂಟೆ ಅಷ್ಟರಲ್ಲಿ ಸ್ವಲ್ಪ ಹೊಟ್ಟೆ ಹಶ್ವಾಗಕ್ಕೆ ಶುರುವಾಗುತ್ತೆ. ಅಂಥ ಟೈಮಲ್ಲಿ ಒಂದು ಹೆಲ್ದಿ ಸ್ನ್ಯಾಕನ್ನು ನಾವು ಮಾಡಿಕೊಂಡು ತಿನ್ಬೋದು ಅಥವಾ ಒಂದು ಹಣ್ಣನ್ನು ಕೂಡ ತಿನ್ಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಸ್ವೀಟ್ ಕಾರ್ನನ್ನು ತೊಗೊಂಡು ಬಂದು ಅದನ್ನು ಬೇಯಿಸಿ ಸ್ವಲ್ಪ ಫ್ರೀಝರಲ್ಲಿ ಎತ್ತಿಟ್ಕೊಂಡಿದ್ದೆ. ಆ ಸ್ವೀಟ್ ಕಾರ್ನನ್ನು ಬಳಸಿ ಇವತ್ತು ನಾನು ಸಲಾಡ್ನ ಮಾಡ್ತಾಯಿದ್ದೀನಿ. ಈ ಸಲಾಡ್ ಮಾಡೋದಕ್ಕೆ ಒಂದು ಬೌಲ್ಗೆ ಬೇಯಿಸಿರೋಂಥ ಸ್ವೀಟ್ ಕಾರ್ನ್, ಸ್ವಲ್ಪ ಹೆಚ್ಚಿರೋಂಥ ಈರುಳ್ಳಿ, ತುರಿದಿರೋಂಥ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಾಟ್ ಮಸಾಲ ಬೇಕಿದ್ರೆ ಅದನ್ನು ಕೂಡ ಹಾಕ್ಕೊಬೋದು. ಇವಾಗ ಸ್ವೀಟ್ ಕಾರ್ನ್ ಸಲಾಡ್ ರೆಡಿ ಆಗಿದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನು ಇವಾಗ Last meal of the day ಇದು ಕೊನೆಯ ಊಟ. ರಾತ್ರಿ ಊಟ ಏನಿದೆ ಅದು ತುಂಬ ಸಿಂಪಲ್ ಆಗಿರಬೇಕು, ಜೊತೆಗೆ ಬೇಗನೆ ಊಟ ಮಾಡಬೇಕಾಗತ್ತೆ. ಇವಾಗ ರಾತ್ರಿ ಊಟಕ್ಕೆ ಒಂದು ಚಪಾತಿ, ಹಾಗೆ ಒಂದು ಮೊಟ್ಟೆ, ಸ್ವಲ್ಪ ಸೌತೆಕಾಯಿ, ಹಾಗೆ ಮಧ್ಯಾಹ್ನ ಮಾಡಿರುವಂಥ ಹಾಗಲಕಾಯಿ ಪಲ್ಯ. ಸಾಂಬಾರು ಇರಲಿಲ್ಲ, ಹಾಗಾಗಿ ನಾನು ಟೊಮೆಟೊ ರಸಂ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ಅನ್ನ ತಗೊಂಡಿದ್ದೀನಿ. ಇದು ನಮ್ಮ ರಾತ್ರಿಯ ಊಟ. ಆದಷ್ಟು ಬೇಗನೆ ಊಟ ಮಾಡಬೇಕು ಅಂತ ಹೇಳಿದ್ನಲ್ಲ, 8 ಗಂಟೆ ಮುಂಚೆನೇ ಊಟ ಮುಗಿಸ್ಕೊಳ್ಳಿ. ಯಾಕಂದರೆ ನಾವು ಮಲಗೋದಕ್ಕಿಂತ 2 ಅವರ್ ಮುಂಚೆನೇ ಊಟ ಮಾಡಿರಬೇಕು. ಅವಾಗೇ ನಾವು ಊಟ ಮಾಡಿರೋದು ಪೂರ್ತಿಯಾಗಿ ಡೈಜೆಸ್ಟ್ ಆಗಿರುತ್ತೆ. ಮಲಗೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಮುಂಚೆನೇ ಒಂದು ಗ್ಲಾಸಷ್ಟು ಬಿಸಿ ನೀರನ್ನು ಕುಡಿದು ಮಲ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಈ ರೀತಿಯಾಗಿ ನಮ್ಮ ಲೈಫ್ ಸ್ಟೈಲನ್ನು ಹಾಗೆ ನಮ್ಮ ಊಟವನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ ನಾವು. diet ಅಂದರೆ ನಾವು ತಿನ್ನೋದನ್ನೆಲ್ಲ ಬಿಟ್ಬಿಟ್ಟು ಬರೀ ಹಸಿ ತರಕಾರಿ ತಿನ್ಕೊಂಡಿರೋದಲ್ಲ, ಈ ರೀತಿ ಎಲ್ಲ ಪೋಷಕಾಂಶಗಳು ಬರೋ ರೀತಿ ಬ್ಯಾಲೆನ್ಸ್ ಡಯಟನ್ನು ಫಾಲೋ ಮಾಡಬೇಕಾಗತ್ತೆ. ಮುಂದಿನ ವಿಡಿಯೋಗಳಲ್ಲೂ ಕೂಡ ಇದೇ ರೀತಿ ಹೆಲ್ದಿ ಊಟಗಳನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು, ಯಾವ ರೀತಿ ಊಟ ಮಾಡಬೇಕು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ನಿಮ್ಮಲ್ಲಿ ತುಂಬ ಜನ ನನ್ನ ವೆಯ್ಟ್ ಕಡಿಮೆ ಆಗ್ತಾಯಿಲ್ಲ ಅಥವಾ ನಮಗೆ PCOD ಇದೆ, PCOS ಇದೆ, ಡಯಾಬಿಟೀಸ್, BP ಇದೆ ಅನ್ನೋರು ಕೂಡ ಇದೇ ರೀತಿ ಡಯಟನ್ನು ಫಾಲೋ ಮಾಡ್ಬೋದು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.